ಎಸ್, ಬಿಹಾರದಲ್ಲಿ ಮತ್ತೆ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ಜೋಡಿ ಕಮಾಲ್ ಮಾಡಿದೆ. ದಾಖಲೆಯ ಗೆಲುವಿನತ್ತ ದಾಪುಗಾಲಿಡ್ತಾ ಇದೆ NDA ಒಕ್ಕೂಟ. ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ NDA. ಕೇವಲ ನಲವತ್ಮೂರು ಕ್ಷೇತ್ರಗಳಿಗೆ ಸೀಮಿತಗೊಳಿಸಿ Mahagathbandhan ಸೀಮಿತಗೊಂಡಿದೆ. Mahagathbandhan ಎರಡು ಪಕ್ಷಗಳ ಒಟ್ಟು ಫಲಿತಾಂಶದಲ್ಲಿ ನೋಡ್ತಾ ಇದ್ದರೆ ಇನ್ನೂ ಕೂಡ ಫಲಿತಾಂಶ ಸ್ಪಷ್ಟವಾಗಬೇಕಾಗಿದೆ. ಸದ್ಯಕ್ಕೆ ಸಿಗುತ್ತಿರುವ ಮಾಹಿತಿಗಳ ಪ್ರಕಾರ ನಲವತ್ಮೂರು ಕ್ಷೇತ್ರಗಳಿಗೆ ಮಾತ್ರ ಘಟಬಂಧನ್ ಮುನ್ನಡೆ ಸಾಧಿಸ್ತಾ ಇದೆ. ಕೇವಲ ನಾಲ್ಕು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ ಕಾಂಗ್ರೆಸ್. ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್, ಒಂದು ರಾಷ್ಟ್ರೀಯ ಪಕ್ಷವಾಗಿ ಭಾರತವನ್ನ ಬಹುಕಾಲ ಆಳಿದಂಥ ಪಕ್ಷ ಅಂದ್ರೆ ಕಾಂಗ್ರೆಸ್. ಅಂತ ಕಾಂಗ್ರೆಸ್ ಬಿಹಾರದಲ್ಲಿ ಬೆರಳೆಣಿಕೆಯಷ್ಟು ಕ್ಷೇತ್ರಗಳಲ್ಲಿ, ಬೆರಳೆಣಿಕೆ ಅಂದ್ರೆ ಹತ್ತು ಹದಿನೈದಲ್ಲ, ಕೇವಲ ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಬಿಹಾರದಲ್ಲಿ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಆಗಿದ್ವು. ಒಂದು ಕಡೆ ಸ್ಥಳೀಯ ಸಮಸ್ಯೆಗಳ ಕುರಿತಾಗಿ ಚರ್ಚೆಗಳಾಗ್ತಾ ಇದ್ರೆ, ಮತ್ತೊಂದು ಕಡೆ ರಾಷ್ಟ್ರೀಯ ಸಮಸ್ಯೆಗಳು ಕೂಡ ಚರ್ಚೆಯಾಗಿದ್ವು. ಇದರ ಮಧ್ಯೆ ಓಟ್ ಚೋರಿ, ಮತ ಚೋರಿ ಕೂಡ ಈ ಚುನಾವಣೆಯ ಪ್ರಮುಖ ಅಜೆಂಡಾ ಅಂತ ಹೇಳಿ ಕಾಂಗ್ರೆಸ್ ತೆಗೆದುಕೊಂಡು ಹೋಗಿತ್ತು. ಇಲ್ಲಿ ಕಾಂಗ್ರೆಸ್ ಕಲಿಬೇಕಾಗಿರುವ ಪಾಠ ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ತನ್ನ ಸ್ಥಳೀಯವಾಗಿ ಅನುಭವಿಸುತ್ತಿರುವಂಥ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ವ್ಯಕ್ತಿಗೆ ನಾನು ಬೆಂಬಲವನ್ನು ಕೊಡ್ತೇನೆ. ಸ್ಥಳೀಯವಾಗಿ ಅನೇಕ ಸಮಸ್ಯೆಗಳ ಮಧ್ಯೆ ನಾನು ಒದ್ದಾಡುತ್ತಿರುವಾಗ ರಾಷ್ಟ್ರೀಯ ಸಮಸ್ಯೆನೋ ಅಂತಾರಾಷ್ಟ್ರೀಯ ಸಮಸ್ಯೆನೋ ಬಂದು ಭಾಷಣ ಮಾಡಿದ್ರೆ ಅದಾಗೋದಿಲ್ಲ ಅನ್ನೋದನ್ನ ಕೆಲ ಭಾವನಾತ್ಮಕ ವಿಚಾರಗಳಾಗತ್ತೆ, ಆದರೆ ತಾಂತ್ರಿಕವಾಗಿ ಕೆಲವಷ್ಟು ವಿಚಾರಗಳಾಗೋದಿಲ್ಲ. ಅದನ್ನು ಈ ಚುನಾವಣೆ ಮತ್ತೊಮ್ಮೆ ಸಾಬೀತು ಮಾಡಿದೆ, ಮತ್ತೊಮ್ಮೆ ಅದನ್ನು ಸ್ಪಷ್ಟವಾಗಿ ಹೇಳಿದೆ. ಭಾವನಾತ್ಮಕ ವಿಚಾರಗಳಿಗಿಂತ ಹೊರತಾಗಿ ತಾಂತ್ರಿಕವಾಗಿ Rahul Gandhi ಹೇಳಿದರು, ಒಂದು ದೊಡ್ಡ ಸ್ಕ್ರೀನ್ ಹಾಕೊಂಡಿದ್ರು, ಯಾವ್ಯಾವ ರೀತಿಯಲ್ಲಿ ಮತ ಕಳ್ಳತನ ನಡೆದಿದೆ ಅನ್ನೋದನ್ನು ದೇಶದ ಮುಂದೆ ತೆರೆದಿಟ್ರು. ಒಂದು ಗ್ರಾಫಿಕ್ಸಲ್ಲಿ ನೋಡಿ, ಇಷ್ಟಿಷ್ಟು ಜನ ಹಿಂಗಿಂಗೆ ನಕಲಿ ಮತದಾನ ಮಾಡಿದ್ದಾರೆ ಅಂತ. ಬಟ್ ಅದೆಲ್ಲವೂ ಕೂಡ ಸಾಧ್ಯವಾಗಲಿಲ್ಲ, ಮತದಾರರ ಮನಸ್ಸಿಗೆ ಅದು ತಲುಪಲೇ ಇಲ್ಲ. ಇನ್ನು ಬಿಹಾರದಲ್ಲಿ ಎಲ್ ಜೆ ಪಿ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದರೆ, ಓವೈಸಿ ಪಕ್ಷ ಕೇವಲ ಐದು ಕ್ಷೇತ್ರಗಳಲ್ಲಿ ಮಾತ್ರ ಲೀಡ್. ರಾಷ್ಟ್ರೀಯ ಲೋಕ ಮೋರ್ಚಾ ಕೇವಲ ನಾಲ್ಕು, C P I M L ನಾಲ್ಕು, ಹಿಂದೂಸ್ತಾನಿ ಅವಾಮ್ ಮೋರ್ಚಾ ನಾಲ್ಕು, ಸಿ ಪಿ I M ಒಂದು, ಬಿ ಎಸ್ ಪಿ ಒಂದು, ಇಷ್ಟು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಪ್ರಮುಖವಾದಂಥ ಪ್ರಮುಖವಾದಂಥ ಎರಡು ಘಟಬಂಧನಗಳೇನಿದ್ದಾವೆ, ಅಂದರೆ ಎರಡು ಮೈತ್ರಿಕೂಟಗಳೇನಿದ್ದಾವೆ, ಆ ಮೈತ್ರಿಕೂಟಗಳನ್ನು ಹೊರತುಪಡಿಸಿ ನೋಡೋದಾದರೂ ಕೂಡ, ಮೈತ್ರಿಕೂಟವನ್ನು ಹೊರತುಪಡಿಸಿ ನೋಡೋದಾದರೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಾವು ಯಾವುದೇ ರಿಸಲ್ಟನ್ನು ಬೇರೆ ಬೇರೆ ಪಕ್ಷಗಳಿಗೆ ನೀಡಲಿಕ್ಕೆ ಸಾಧ್ಯವಿಲ್ಲ. ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಸದ್ಯಕ್ಕೆ ಸಿಗುತ್ತಿರುವ ಮಾಹಿತಿಯ ಪ್ರಕಾರ ನೂರ ತೊಂಬತ್ತಾರು ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ, ಮೋದಿ ಮತ್ತು ಅಲ್ಲಿನ ನಿತೀಶ್ ಕುಮಾರ್ ಯಾದವ್ ಅವರಿಬ್ಬರ ನಡುವಿನ ಒಂದು ಒಪ್ಪಂದ ಏನಿದೆ, ಅವರಿಬ್ಬರ ನಡುವಿನ ಮೈತ್ರಿ ಏನಿದೆ, ಅದು ಮತ್ತೊಮ್ಮೆ ಮತದಾರ ಒಪ್ಪಿಕೊಂಡಿದ್ದಾನೆ. ಆದರೆ ಕಾಂಗ್ರೆಸ್ ಹಾಗೂ ಆರ್ ಜೆ ಡಿಯ ಒಪ್ಪಂದವನ್ನ ತಿರಸ್ಕರಿಸಿದ್ದಾನೆ ಮತದಾನ ಸ್ಪಷ್ಟ ಮತದಾರ ಸ್ಪಷ್ಟವಾಗಿ. ಅನೇಕ ಅಂಶಗಳು ಚರ್ಚೆ ಆದವು, ಭಾಷಣ ಮಾಡಿದ್ರು, ಅನೇಕ ಮತದಾರರನ್ನ ತಲುಪಲಿಕ್ಕೆ ಅನೇಕ ಮಾರ್ಗಗಳನ್ನು ಇಲ್ಲಿ ಕಂಡುಕೊಂಡ್ರು. ಆದರೆ ಮತದಾರ ಒಪ್ಪಿದ್ದು ಮಾತ್ರ NDA ಮೈತ್ರಿಕೂಟದ ಲೆಕ್ಕಾಚಾರಗಳನ್ನು, NDA ಮೈತ್ರಿಕೂಟದ ಪ್ರಚಾರದ ವೇಳೆ ಪ್ರಸ್ತಾಪ ಆಗಿರುವಂಥ ವಿಚಾರಗಳನ್ನು ಇಲ್ಲಿ ಒಪ್ಕೊಂಡಿದ್ದಾರೆ. ಅದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಅಲ್ಲಿ ಚಿಕ್ಕ ಚಿಕ್ಕ ಪಕ್ಷಗಳಿದ್ದಾವೆ ನೋಡಿ. ಎಲ್ ಜೆ ಪಿ ಇಪ್ಪತ್ತೊಂದು ಕ್ಷೇತ್ರ, ಇಪ್ಪತ್ತೊಂದು ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಿಸಿದ್ರೆ, ಒ ಇ ಸಿ ಪಕ್ಷ ಕೇವಲ ಐದು ಕ್ಷೇತ್ರಗಳಿಗೆ ಸೀಮಿತಗೊಂಡಿದೆ. ಇನ್ನು ರಾಷ್ಟ್ರೀಯ ಲೋಕ ಮೋರ್ಚಾ ಕೇವಲ ನಾಲ್ಕು, C P I M L ನಾಲ್ಕು. ಇನ್ನು ಮತ್ತೊಂದು ಕಡೆ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಹೇಗೆ ನಂಬರ್ಗಳಿದ್ದಾವೆ ಅಂತ ಹೇಳಿ. ಬಿ ನಾವು ಮೈತ್ರಿಕೂಟದಲ್ಲೂ ಕೂಡ ವಿಷಯಗಳಲ್ಲಿ ಇಲ್ಲಿ ನೋಡ್ತಾ ಇದ್ದೀವಿ, ಮೈತ್ರಿಕೂಟದ ಭಾಗವಾಗಿರುವಂಥ ಪಕ್ಷಗಳೆಷ್ಟೆಷ್ಟು ಮುನ್ನಡೆಯಾಗಿದ್ದಾವೆ ಅಂತ ಹೇಳಿ. ಮೈತ್ರಿಕೂಟದ ಭಾಗವಾಗಿರುವಂಥ ಬಿ ಜೆ ಪಿ ತೊಂಬತ್ತು ಸ್ಥಾನಗಳಲ್ಲಿ ಮುನ್ನಡೆ, ಇನ್ನು ಆರ್ ಜೆ ಡಿ ಮೂವತ್ತು, ಕಾಂಗ್ರೆಸ್ ಕೇವಲ ಐದು ಐದು ಸ್ಥಾನಗಳಲ್ಲಿ ಮಾತ್ರ ಮುನ್ನಡೆ. ಇನ್ನು ಜೆ ಡಿ ಯು ಎಪ್ಪತ್ತೊಂಬತ್ತು, ಜೆ ಎಸ್ ಪಿ ಝೀರೋ ಸೊನ್ನೆ, ಇತರೆ ಆರು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಂಡುಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ ಬಿ ಜೆ ಪಿ ಮತ್ತೊಮ್ಮೆ ಬಿಹಾರದಲ್ಲಿ ಬಿ ಜೆ ಪಿಯ ಬಲಿಷ್ಠ ಎನ್ನುವ ಸಂದೇಶವನ್ನ ಮತ್ತೊಮ್ಮೆ ರವಾನೆ ಮಾಡಿದ್ದಾರೆ. ಬಿ ಜೆ ಪಿಯೇ ಬಲಿಷ್ಠ ಅನ್ನೋದನ್ನ ಸ್ಪಷ್ಟವಾದ ಸಂದೇಶ ಇಲ್ಲಿ ರವಾನೆ ಆಗಿದೆ. ನಿತೀಶ್ ಕುಮಾರ್ ಅವರ ಆಡಳಿತಕ್ಕೆ ಮತ್ತೊಮ್ಮೆ ಮತದಾರ ಮನಸೋತಿದ್ದಾನೆ ಅನ್ನೋದಿಲ್ಲಿ ಗೊತ್ತಾಗುತ್ತೆ. ನಿತೀಶ್ ಕುಮಾರ್ ಬಹುಕಾಲದಲ್ಲಿ ಮುಖ್ಯಮಂತ್ರಿಯಾಗಿ ಇತ್ತೀಚಿನ ವರ್ಷಗಳಲ್ಲಿ ಲಾಲು ಪ್ರಸಾದ್ ಯಾದವ್, ಆ ನಂತರದಲ್ಲಿ ಅವರ ಪತ್ನಿ, ಆ ನಂತರದಲ್ಲಿ ನೋಡಿದ್ರೆ ಈಗ ನಿತೀಶ್ ಕುಮಾರ್ ಯಾದವ್ ಒಂದು ದೀರ್ಘಾವಧಿಯ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಯಾಗಿ ಆಡಳಿತ ನೀಡಿದಂಥ ನಿತೀಶ್ ಕುಮಾರ್ ಅವರನ್ನ ಇಲ್ಲಿ ಒಪ್ಕೊಂಡಿದ್ದಾರೆ ಜನ ಅನ್ನೋದನ್ನ ಮತ್ತೊಮ್ಮೆ ಮಗದೊಮ್ಮೆ ಸಾಬೀತು ಮಾಡಿದಂಥ ಮತದಾರರು ಬಿ ಜೆ ಪಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ನಿತೀಶ್ ಕುಮಾರ್ಗೂ ಕೂಡ ವೈಯಕ್ತಿಕವಾಗಿ ವರ್ಚಸ್ಸು ಹಾಗೆ ಉಳಿದುಕೊಂಡಿದೆ. ಮುಖ್ಯಮಂತ್ರಿಯಾಗಿ ಇಷ್ಟು ವರ್ಷಗಳ ಕಾಲ ಆಡಳಿತ ನೀಡಿದ ನಂತರವೂ ಕೂಡ ಅದೇ ವರ್ಚಸ್ಸನ್ನು, ಅದೇ ಹೆಗ್ಗಳಿಕೆಯನ್ನು ಉಳಿಸ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಹೀಗಾಗಿ ಮೋದಿ ಮ್ಯಾಜಿಕ್ ಇಲ್ಲಿ ವರ್ಕೌಟ್ ಆಗಿದೆ, ನಿತೀಶ್ ಕುಮಾರ್ ಮೋದಿ ಕಾಂಬಿನೇಷನ್ ಇಲ್ಲಿ ವರ್ಕೌಟ್ ಆಗಿದೆ, ಜೊತೆಗೆ ಅವರು ಮುಂದಿಟ್ಟಂಥ ಗ್ಯಾರಂಟಿಗಳು ಕೂಡ ಇಲ್ಲಿ ವರ್ಕೌಟ್ ಆಗಿದೆ. ಗ್ಯಾರಂಟಿಗಳ ವಿಚಾರದಲ್ಲಿ ನೋಡ್ತಾ ಹೋದರೆ ಜನಗಳಿಗೆ ಬಹುತೇಕ ಗ್ಯಾರಂಟಿಗಳನ್ನು ನೀಡ್ತಾ ಹೋಗ್ತಾ ಇದ್ರು ಎರಡು ಪಕ್ಷಗಳು.